ಕಡೂರು ತಾಲೂಕು ಹಿರೇನಲ್ಲೂರಿನ ಹಿರಿಯರಾದ ಗೋವಿಂದಯ್ಯನವರಿಗೆ ಚೌಡಿಕೆ ವಾಡಿಕೆ. ಬದುಕಿನಿದ್ದಕ್ಕೂ ಚೌಡಿಕೆಯೊಡನೆ ಬೆಸೆದ ಹಿಡಿಕೆ ಹೊತ್ತು ಸಾಗುತ್ತಿರುವ ಗೋವಿಂದಯ್ಯನವರು ನಮ್ಮ ಅವಲೋಕನದ ಜಾನಪದ ಶಿವ. ಇವರ ಒಂದು ಪರಿಚಯ ನಿಮಗಾಗಿ.
ಬಂಜೆಯರಿಗೆ ಸ್ವರ್ಗದಲ್ಲಿ ಸ್ಥಳವೇ ಇಲ್ಲವಂತೆ.
ಹೌದಾ?
ಮಕ್ಕಳಿಂದ ನಮಗೇನೇ ಕಷ್ಟ ಬಂದರೂ ಬರಲಿ, ನಮಗೆ ಸಂತಾನವನ್ನು
ದಿವಂಗತ ಕೆಆರ್ ಲಿಂಗಪ್ಪ ಜಾನಪದ ಪ್ರಶಸ್ತಿ ವಿಜೇತ ಚೌಡಿಕೆ ಗೋವಿಂದಯ್ಯ.
ಪರಮಾತ್ಮನು ಮಕ್ಕಳೇ ಬೇಡ ಎಂದು ಹೇಳಿದ. ನಾನು ಆ ಹಠ ಮಾಡಿ ಮಕ್ಕಳನ್ನು ಬೇಡಿಕೊಂಡೆ. ಆದರೆ ಶಿವ ಅಮೃತ ಗುಳಿಗೆಯನ್ನು ತನ್ನ ಮುಡಿಯಲ್ಲಿ ಇಟ್ಟನೋ ಇಲ್ಲವೋ ಹಾಗೆಂದು.
ಹೌದಾ?
ಮನುಷ್ಯರ ಮನಸ್ಸು ಬಹಳ ಆತುರವಾದ ಮನಸ್ಸು.
ಹಾ.
ಅರ್ಧ ದಾರಿಯಲ್ಲಿ ತನ್ನ ಕೊಡವ ಇಳಿಸಾಳಯ್ಯ,
ಅಲ್ಲೋ ದೇವಿ ಇಳಿಸಾಳಯ್ಯ ದೇವಿ ಮಾಡ್ಯಾರಲ್ಲೋ ದೇವಿ ಬೆಳೆಗಾರಯ್ಯ ದೇವಿ ಬಿಟ್ಟಾರಯ್ಯ ದೇವಿ ಬಂದಾರಯ್ಯ ದೇವಿ ಮತ್ತೆಲ್ಲೆ ಮಳಿಗಾವ ಕೋಲನ್ನ ಕೋಲೆ ನನ್ನ ಶಿವನೇ ಮಾದೇವಿ ಬೇಡದಾಳ
ಕೊಡವ ಇಳಿಸಾಳಯ್ಯ, ಸ್ನಾನ ಮಾಡ್ಯಾರಯ್ಯ, ಏಳು ಕೊಡಗಳ ಬೆಳಗ್ಯಾರಯ್ಯ, ಆಸವ ಬಿಟ್ಟಾರಯ್ಯ, ಒಳ್ಳೆ ಗಾವುದ ಬಂದಾರಯ್ಯ, ಮಾಡೋ ಈಗಂದು ಬೆಲ್ಲಿನ ತೂರಿ ನಲ್ಲೋರ ಜರದೆಲ್ಲ
ಕೋಲನ್ನ ಕೋಲೆ
ಸರಿಯ ನೋಡಿದರೆ
ವೈಭೋಗ ಕೋಲನ್ನ ಕೋಲೆ.
ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಹಿರೇನಲ್ಲೂರಿನ ಹಿರಿಯ ಜೀವ ಚೌಡಿಕೆ ಗೋವಿಂದಯ್ಯ ಹುಟ್ಟಿದ್ದು ಕಡುಬಡತನದ ನಿರಕ್ಷರ ಕುಕ್ಷಿ ಕುಟುಂಬದಲ್ಲಿ. ಆದರೂ ಅವರ ಕುಟುಂಬ ಭಜನೆ ಕೋಲಾಟದಂತಹ ಜಾನಪದ ಪ್ರಕಾರಗಳನ್ನು ಮೈಗೂಡಿಸಿಕೊಂಡು ಮೆರೆದದ್ದನ್ನು ಕಡೂರು ತಾಲೂಕಿನವರು ಮರೆಯದೇ ಹೇಳುತ್ತಾರೆ. ಈ ಸ್ಫೂರ್ತಿಯೇ ಗೋವಿಂದಯ್ಯನವರಲ್ಲಿ ಮೈದಳೆದು ಬೆಳೆಯಿತೇನೋ, ಅದು ಇಂದು ಅನೇಕ ಪ್ರಶಸ್ತಿ, ಗೌರವ, ಮಾನ ಸನ್ಮಾನಗಳನ್ನು ಪಡೆದ ಹಿರಿಯ ಜಾನಪದ ಮಹರ್ಷಿಯನ್ನಾಗಿಸಿತು.
ನಾವು ಈಗ 40 ವರ್ಷದಿಂದ ಈ ಕಥೆಯನ್ನು ಅಭ್ಯಾಸ ಮಾಡಿ ನನಗೆ ಈಗ 82 ವರ್ಷ. ಎಲ್ಲ ಕಡೆಯಲ್ಲೂ ನಾನು ಈ ಕಥೆಯನ್ನು ಪ್ರಚಾರ ಮಾಡಿದ್ದೀನಿ. ಕುಟುಂಬ ಯೋಜನೆಯವರು ನಮ್ಮನ್ನು ತಗೊಂಡು ಭಾಳ ಕಡೆ ನಮ್ಮನ್ನು ಪ್ರಚಾರಕ್ಕೆ ಕರ್ಕೊಂಡು ಹೋಗಿ ನಮ್ಮನ್ನು ಕಥೆಯಿಂದ ಕುಟುಂಬ ಯೋಜನೆ ಪ್ರಚಾರ ಮಾಡಿದ್ವಿ.
ಒಂದು ಮಗುವಾದರಕ್ಕ ಮೈಕಟ್ಟು ಸೌಂದರ್ಯ ನಿಮಗುಂಟು ಅಕ್ಕ, ಮೈಕಟ್ಟು ಸೌಂದರ್ಯ ನಿಮಗುಂಟು. ಎಂದಿಂದೆ 9 ಮಕ್ಕಳಾದರೆ ಮೈಯೆಲ್ಲ ಸುಖ ಸುಖಾಗುವುದು. ಹೆಚ್ಚು ಮಕ್ಕಳೆತ್ರೆ ಆರೋಗ್ಯವಿಲ್ಲವ, ಮಕ್ಕಳ ಸಾಕೋಕೆ ಹಾಗಲ್ಲವ್ವ ಅಕ್ಕ, ಮಕ್ಕಳ ಸಾಕೋಕೆ ಹಾಗಲ್ಲವ್ವ. ಮುತ್ತಿನಂತ ಎರಡೇ ಮಕ್ಕಳು ಇದ್ದರೆ ಸುಖ ಸಂಪತ್ತು ನಿಮಗುಂಟವ್ವ ಅಕ್ಕ, ಸುಖ ಸಂಪತ್ತು ನಿಮಗುಂಡವ್.
ಮುತ್ತಿನಂತ ಎಡೆ ಮಕ್ಕಳು ಇದ್ದರೆ ಸುಖ ಸಂಪತ್ತು
ಕಾಮಣ್ಣ ನೀನು ಅತಿ ಕಾಮಿಯೋದರೆ ಶಾಮಕ್ಕನಾಗತಿಯೇ ನನ್ನ ಅಣ್ಣ ಶಾಮಕ್ಕನ ಗತಿಯೇನಣ್ಣ.
ಕಾಮಣ್ಣ
ಕಾಮಣ್ಣ ಶಾಮಕ್ಕ ಮಿತಿ ಕಾಮಿಯಾದರೆ ಗಾಂಧಿ ಕಸ್ತೂರಿ ಎಂದು ಕರೆಯುವರು.
ಮಕ್ಕಳನ್ನು ಸಾಕೋದು ಭಾಳ ಸೂಕ್ಷ್ಮವಾಗಿ ಸಾಕಬೇಕಪ್ಪ.
ಹೌದು,
ಆದರೆ ಆ ಮಕ್ಕಳಿಗೆ ಏನು ಮಾಡ್ತಾರಪ್ಪ?
ಏನ್ ಮಾಡ್ತಿದ್ದಾರೆ?
ಯಾರ್ದೋ ನಮ್ಮ ಮೇಷ್ಟ್ರ ಹೊಲ್ದಾಗೆ ಟೊಮೆಟೊಕಾಯಿ ಮುಳುಗಾಯಿ ಎಲ್ಲ ಬಿಟ್ಟಿದ್ದು, ಅವು ಈಸ್ ಕೊಯ್ಕೊಂಬಂದ.
ಮುಳುಗಾಯ್ತು. ಸರಿ ಸರಿ. ಮಗು ಪಾಪ, ಅವ್ನಿಗೆ ಏನ್ ಗೊತ್ತು ಹುಡುಗ.
ಅವನಿಗೆ ಕಳ್ತನ ಅನ್ನೋದು ಗೊತ್ತಿಲ್ಲ, ಕೊಯ್ಕೊಂಬಂದ.
ಸರಿ.
ಅಮ್ಮ ಇಲ್ಲೋಡು ಅಂದ.
ಹ್ಞೂ
ಎಲ್ಲಿ ತಂದೆ? ಮೇಷ್ಟ್ರ ಹೊಲ್ದಾಗಿದ್ದು, ಯಾರೂ ಇರಲಿಲ್ಲ, ಕೊಯ್ಕೊಂಬಂತ.
ಹ್ಞೂ
ಅಲ್ಲ ತೊರಂತಂದು ಇನ್ನಷ್ಟು ತಂದಿದ್ರೆ ಪಲ್ಯ ಮಾಡಿ ರೊಟ್ಟಿ ಹಾಕ್ತಾರಲ್ವೇನೋ.
ಅದೇ ಮತ್ತೆ, ಅದೇ ಮತ್ತೆ. ಹಾಂ,
ಅಮ್ಮ ನಾಳೆ ಕೊತ್ತು ಮುಂಚೆ ಎಬ್ಬಿಸ್ಬಿಡು, ಇದು ಅಪ್ಪರ ಕೊಯ್ಕೊಂಡು ಒಂದು 4 ಕಾಯಿನೂ ತರ್ತೀನಿ.
ಇನ್ನೂ ಜ್ವರ ತರ್ತೀನಿ. ಅದೇ ಅದೇ
ಅವನೇ ಕಟ್ ಕಿಟ್ ಮಾಡೋನು.
ಕಳ್ಳ.
ಏನಪ್ಪ ತಾಯರ ಹಾಗೆ ಹೇಳಬಾರ್ದು.
ಹ್ಞೂ
ಆ ಮನಸಾವತಿ ದೇವಿ ಹಂಗೆ ಹೇಳ್ತಾಳಪ್ಪ, ಎಚ್ಚರಿಕೆ ಎಚ್ಚರಿಕೆ
ಎಚ್ಚರಿಕೆ ಎಚ್ಚರಿಕೆ ಎಚ್ಚರಿಕೆ, ನಾಲ್ಕು ಜನ ಎಂಬೋ ಕೆಲಸ ಬೇಡ ಜೋಕೆ. ಎಚ್ಚರಿಕೆ ಎಚ್ಚರಿಕೆ ಎಚ್ಚರಿಕೆ, ಪರರ ಸ್ವತ್ತಿಗಾಸೆ ಬೇಡ ಪ್ರಾಣ ಹೋದರು 100 ಜನ ದೂರೆಯೇ ನಿನ್ನ ದಾರಿಗೆ.
ಪರರ ಸೊತ್ತಿಗಾಸೆ ಬೇಡ ಪ್ರಾಣ ಹೋದರು
ಅತಿಯಾಸೆ ಗತಿಗೇಡು ಜೋಕೆ, ಅತಿಯಾಸೆ ಗತಿಗೇಡು ಜೋಕೆ. ಎಚ್ಚರಿಕೆ ಎಚ್ಚರಿಕೆ ಎಚ್ಚರಿಕೆ, ನಾಲ್ಕು ಜನ.
ಚೌಡಿಕೆ ಮೇಳ ಅಂದರೆ ಚೌಡಿಕೆಯನ್ನು ನಾವು ಇಟ್ಕೊಂಡು ಈ ಕಥೆಗಳನ್ನೆಲ್ಲ ಮಾಡೋದ್ರ ದೆಸೆಯಿಂದ ಚೌಡಿಕೆ ಗೋವಿಂದಯ್ಯ ಅಂಥೇಳಿ ನಮಗೆ ಹೆಸರು ಬಿತ್ತು. ಚೌಡಿಕೆ ಹಾಕೊಂಡು ತಿಮ್ಮಯ್ಯ ಸತ್ತೋಗ್ಬಿಟ್ಟ. ಅದರಿಂದ ಈಗ ಆ ಚೌಡಿಕೆ ಬಾರ್ಸೋರು ಇಲ್ಲದಕ್ಕೋಸ್ಕರ ನಮ್ಮ ಹಾಡಿಗೆ ಇನ್ಯಾರ ಕೈಲೂ ಬಾರ್ಸೋಕ್ಕಾಗಲ್ಲ.
1957ರಿಂದಲೂ ಇವ್ರ ಜೊತೆಯಲ್ಲಿ ಈಗ 89ಕ್ಕೆ ನಮ್ಮ ಕಲೆ ಈಗ ಕ್ಲೋಸ್ ಮಾಡಿದ್ದೀವಿ. ಅಲ್ಲಿ ತನಕನೂ ನಾವು ಭಾಗವಹಿಸೇ ಇದ್ದೀವಿ, ಜೊತೆಯಾಗೇ ಇದ್ದೀವಿ.
ನನ್ನ ಹೆಸರು ಗೋವಿಂದಪ್ಪ.
ಹೌದಾ?
ಈಗೆಲ್ಲ ಲಿಗಾರ್ ಶೆಟ್ಟಿ ಅಂತ ಕರೀತಾರೆ.
ಯಾಕೆ?
ನನ್ನ ಹೆಸರು ಶೆಟ್ಟಿ.
ಹಾಂ.
ನನಗೊಂದು 5-6 ಮಕ್ಕಳು ಹುಟ್ಟಿ ಅವನ್ನೆಲ್ಲ ಮನೆಯ ಕಟ್ಟಿ ನನಗೆ ಬರೀ ಆ ಊರವ್ರದ್ದು ಈ ಊರವ್ರದ್ದೇ ಬಿಟ್ಟು ಏನು ಮಾಡೋದು?
ಓಹೋ ಓಹೋ, ಯಾವಾಗಲೂ ಹೋಗೋದೆ.
ಈ ಸರ್ಕಾರದವ್ರ ಕೈ ಸಿಕ್ಕಿ ಈ ಕುಟುಂಬ ಯೋಜನೆ ಪ್ರಚಾರಕ್ಕೆ ಸೇರ್ಕೊಂಡು ತಮ್ಮ ನಮಗೇನು 360 ದಿವ್ಸಲು ಪ್ರೋಗ್ರಾಮ್ ಕೊಡ್ತಿರೋದಯ್ಯ.
ಹಾಂ ಹಾಂ ಹಾಂ.
ಪೂರೇ ಎಂಬ
ಎಂಬ ಪಟ್ನ ಮಾರೇವಿ ಗೌಡ ನೋಡಿ ಮಾರೇವಿ
ಒಕ್ಕ ಮುದ್ದೆ ಗೌಡ
82 ವರ್ಷದ ಈ ಮಾಗಿದ ಕಲಾವಿದನ ಹಾಡು ಕುಣಿತದ ಸೊಗಸನ್ನ ಕಂಡೇ ಅರಿಯಬೇಕು.
ದೊಡ್ಡ ಗೌಡ
ನೋಡಿರಯ್ಯ ರಮದೇವಿ.
ಶಿವಶಂಭು
ಶಿವಶಂಭು ಮಹಾದೇವ,
ಶಿವಶಂಭು ಮಾದೇವ.
ಶಿವಶಂಭು ಮಹಾದೇವ.
ಪ್ರಿಯ ವೀಕ್ಷಕರೇ.